ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರಗಳು. ಪ್ರಿಯ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾವು ಮಧ್ಯಾಹ್ನದ ಉಪಹಾರ ಯೋಜನೆಯ ಅಂದರೆ ಅಕ್ಷರ ದಾಸೋಹ ಕಾರ್ಯಕ್ರಮದ ಅಡುಗೆ ಸಿಬ್ಬಂದಿ ನೇಮಕಾತಿ ವಿಧಾನ ಹಾಗೂ ನಮೂನೆಗಳು, ಅಡುಗೆ ಸಿಬ್ಬಂದಿ ನೇಮಕಾತಿ ವಿಧಾನಗಳು ಹಾಗೂ ನಮೂನೆಗಳ ಬಗ್ಗೆ ವಿಸ್ತೃತವಾದ ಒಂದಷ್ಟು ಮಾಹಿತಿಗಳನ್ನು ತಿಳಿಯೋಣ. ಪ್ರಿಯ ವೀಕ್ಷಕರೇ, ಅಕ್ಷರ ದಾಸೋಹ ಕಾರ್ಯಕ್ರಮದಡಿಯಲ್ಲಿ ಅಡುಗೆ ಸಿಬ್ಬಂದಿಯನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಆಯ್ಕೆ ಸಮಿತಿಯು ಅನುಸರಿಸಬೇಕಾದ ಅಂಶಗಳು. ಇಲ್ಲಿ ನಾನು ಒಂದೊಂದು ಅಂಶಗಳನ್ನು ಓದಿ ಅವುಗಳ ಬಗ್ಗೆ ಒಂದಷ್ಟು ಹೆಚ್ಚುವರಿ ಮಾಹಿತಿಯನ್ನು ಚರ್ಚಿಸೋಣ. ಅಡುಗೆ ಸಿಬ್ಬಂದಿಯ ಆಯ್ಕೆಗಾಗಿ ಗ್ರಾಮಗಳ ಮತ್ತು ನಗರ ಪಾಲಿಕೆಯ ವಾರ್ಡ್ ಮಟ್ಟದಲ್ಲಿ ರಚಿಸಬೇಕಿರುವ ತ್ರಿಸದಸ್ಯ, ನೋಡಿ ಇಲ್ಲಿ ತ್ರಿಸದಸ್ಯ ಸಮಿತಿಯು ಕೆಳಕಂಡ ಎಲ್ಲ ಸೂಚನೆಗಳನ್ನು ಪಾಲನೆ ಮಾಡಿ ಹೊಸ ಅಡುಗೆ ಸಿಬ್ಬಂದಿಯನ್ನು ಕೆಲಸಕ್ಕೆ ತೆಗೆದುಕೊಳ್ಳುವುದು. ಪ್ರಿಯ ವೀಕ್ಷಕರೇ, ಇಲ್ಲಿ ಮೊದಲನೇ ಅಂಶ ಇದು, ಅಡುಗೆ ಸಿಬ್ಬಂದಿಯವರನ್ನು ಯಾರು ನೇಮಕಾತಿ ಮಾಡಬೇಕು ಎನ್ನುವುದಕ್ಕೆ ಉತ್ತರ ಇದರಲ್ಲಿದೆ. ಅಡುಗೆ ಸಿಬ್ಬಂದಿಯ ಆಯ್ಕೆಗಾಗಿ ಗ್ರಾಮಗಳ ಅಥವಾ ನಗರ ಪಾಲಿಕೆ ವಾರ್ಡ್ ಮಟ್ಟದಲ್ಲಿ ರಚಿಸಬೇಕಿರುವ ತ್ರಿಸದಸ್ಯ ಸಮಿತಿಯು ಕೆಳಕಂಡ ಎಲ್ಲ ಸೂಚನೆಗಳನ್ನು ಪಾಲನೆ ಮಾಡಿ ಹೊಸ ಅಡುಗೆ ಸಿಬ್ಬಂದಿಯನ್ನು ಕೆಲಸಕ್ಕೆ ತೆಗೆದುಕೊಳ್ಳುವುದು. ಒಂದಷ್ಟು ಅಂಶಗಳು ಮುಂದೆ ಇದ್ದಾವೆ. ಆ ಎಲ್ಲ ಸೂಚನೆಗಳನ್ನು ಪಾಲನೆ ಮಾಡಿ ಗ್ರಾಮಗಳ ನಗರ ಪಾಲಿಕೆ ವಾರ್ಡ್ ಮಟ್ಟದಲ್ಲಿ ರಚಿಸಬೇಕಿರುವ ತ್ರಿಸದಸ್ಯ ಸಮಿತಿಯು ಈ ಅಡುಗೆ ಸಿಬ್ಬಂದಿಯನ್ನು ನೇಮಕಾತಿ ಮಾಡುವ ಜವಾಬ್ದಾರಿಯನ್ನು ಹೊರಬೇಕಾಗುತ್ತೆ. ಈಗ ನಾವು ತ್ರಿಸದಸ್ಯ ಸಮಿತಿಯು ಅದರ ಬಗ್ಗೆ ನೋಡೋಣ. ಗ್ರಾಮ ಪಂಚಾಯಿತಿಗಳಲ್ಲಿ ಅಧ್ಯಕ್ಷರು ಹಾಗೂ ಮುನಿಸಿಪಾಲಿಟಿ ಅಥವಾ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ಸದಸ್ಯರು ಈ ಸಮಿತಿಯ ಅಧ್ಯಕ್ಷರಾಗಿರುತ್ತಾರೆ. ನಾನೀಗ ತ್ರಿಸದಸ್ಯ ಸಮಿತಿ ಅಂತ ಹೇಳಿದಲ್ಲ, ಈ ತ್ರಿಸದಸ್ಯ ಸಮಿತಿಯಲ್ಲಿ ಒಬ್ಬರಾಗಿರ್ತಾರೆ. ಯಾರು? ಗ್ರಾಮ ಪಂಚಾಯತ್ಗಳ ಅಧ್ಯಕ್ಷರಾಗಿರ್ತಾರೆ ಗ್ರಾಮಗಳ ಹಂತದಲ್ಲಿ ಆದರೆ, ಪಟ್ಟಣ ಅಥವಾ ನಗರ ಪ್ರದೇಶಗಳ ಹಂತದಲ್ಲಿ ಆದರೆ ಮುನಿಸಿಪಾಲಿಟಿ ಅಥವಾ ನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ವಾರ್ಡ್ ಸದಸ್ಯರು ಈ ಸಮಿತಿಯ ಅಧ್ಯಕ್ಷರಾಗಿರುತ್ತಾರೆ. ಯಾವ ಸಮಿತಿ? ತ್ರಿಸದಸ್ಯ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಅಂದರೆ ತ್ರಿಸದಸ್ಯ ಅಂದರೆ ಮೂರು ಜನ ಇರಬೇಕು, ಅದರಲ್ಲಿ ಒಬ್ಬರದಾಯಿತು, ಇನ್ನಿಬ್ಬರು ಯಾರು ನೋಡೋಣ. ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸದಸ್ಯರಾಗಿರುತ್ತಾರೆ. ಆ ಒಂದು ಶಾಲೆಯ ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಆ ತ್ರಿಸದಸ್ಯ ಸಮಿತಿಯಲ್ಲಿ ಸದಸ್ಯರಾಗಿರ್ತಾರೆ. ಆನಂತರ ಮೂರನೆಯವರು ಶಾಲಾ ಮುಖ್ಯಸ್ಥರು ಆ ತ್ರಿಸದಸ್ಯ ಸಮಿತಿಯಲ್ಲಿ ಸದಸ್ಯರಾಗಿರ್ತಾರೆ. ಪ್ರಿಯ ವೀಕ್ಷಕರೇ, ಈಗ ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ ತ್ರಿಸದಸ್ಯ ಸಮಿತಿ ಅಂದರೆ ಯಾರ್ಯಾರು ಇರ್ತಾರೆ ಅದರಲ್ಲಿ ಅಂತ ಹೇಳ್ಬಿಟ್ಟು.
ಗ್ರಾಮಗಳ ಹಂತದಲ್ಲಿ ಆದರೆ ಆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಆ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ಸದಸ್ಯರಾಗಿರ್ತಾರೆ ಮತ್ತು ಶಾಲಾ ಮುಖ್ಯಸ್ಥರು ಸದಸ್ಯರಾಗಿರ್ತಾರೆ. ಈ ಮೂವರನ್ನು ಒಳಗೊಂಡ ತ್ರಿಸದಸ್ಯ ಸಮಿತಿಯ ಜವಾಬ್ದಾರಿ ಅಡುಗೆ ಸಿಬ್ಬಂದಿಯನ್ನು ನೇಮಕ ಮಾಡುವುದು. ನಗರ ಪ್ರದೇಶಗಳಲ್ಲಿ ಅಥವಾ ಪಟ್ಟಣ ಪ್ರದೇಶಗಳಲ್ಲಿ ಆದರೆ ಮುನ್ಸಿಪಾಲಿಟಿ ಅಥವಾ ನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ವಾರ್ಡ್ ಸದಸ್ಯರು ಈ ತ್ರಿಸದಸ್ಯ ಸಮಿತಿಯ ಅಧ್ಯಕ್ಷರಾಗಿರ್ತಾರೆ. ಆನಂತರ ಈ ಎರಡು ಮತ್ತು ಮೂರು ಅಂಶ ಸೇಮ್ ಇರುತ್ತೆ. ಎರಡು ಎಸ್ ಡಿ ಎಮ್ ಸಿ ಅಧ್ಯಕ್ಷ ಸದಸ್ಯರಾಗಿರ್ತಾರೆ, ಶಾಲಾ ಮುಖ್ಯಸ್ಥರು ಸದಸ್ಯರಾಗಿರ್ತಾರೆ. ಈಗ ಈ ರೀತಿ ತ್ರಿಸದಸ್ಯ ಸಮಿತಿಯನ್ನು ರಚನೆ ಮಾಡಿಕೊಂಡು ಆ ತ್ರಿಸದಸ್ಯ ಸಮಿತಿಯು ಈ ಮುಂದಿನ ಎಲ್ಲ ಸೂಚನೆಗಳನ್ನು ಪಾಲನೆ ಮಾಡಿ ಅಡುಗೆ ಸಿಬ್ಬಂದಿಯನ್ನು ನೇಮಕಾತಿ ಮಾಡಿಕೊಳ್ಬೇಕು. ಇಲ್ಲಿ ಐದನೇ ಅಂಶ, ಪಟ್ಟಣ ಕಾರ್ಪೊರೇಷನ್ನಿನ ಮುಖ್ಯಾಧಿಕಾರಿ ಅಥವಾ ಮುನ್ಸಿಪಾಲಿಟಿಯ ಪ್ರಧಾನ ಕಾರ್ಯದರ್ಶಿ ಅಥವಾ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಇವರಲ್ಲಿ ಯಾರಾದರೂ ಸಮಿತಿಯ ಕಾರ್ಯದರ್ಶಿಯಾಗಿರಬೇಕು. ಇಲ್ಲಿ ತ್ರಿಸದಸ್ಯ ಸಮಿತಿ ಅಂತ ನಾನು ಏನು ಹೇಳಿದೆ, ಆ ತ್ರಿಸದಸ್ಯ ಸಮಿತಿಯಲ್ಲಿ ಕಾರ್ಯದರ್ಶಿ ಯಾರಾಗಿರಬೇಕು ಅಂತ ಹೇಳಿದ್ರೆ ಪಟ್ಟಣ ಕಾರ್ಪೊರೇಷನ್ನಿನ ಮುಖ್ಯಾಧಿಕಾರಿ ಅಥವಾ ಮುನ್ಸಿಪಾಲಿಟಿಯ ಪ್ರಧಾನ ಕಾರ್ಯದರ್ಶಿ ಅಥವಾ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ. ಗ್ರಾಮ ಪಂಚಾಯಿತಿ ಅಥವಾ ಗ್ರಾಮಗಳ ಹಂತದಲ್ಲಿ ಆದರೆ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿಗಳು ಈ ತ್ರಿಸದಸ್ಯ ಸಮಿತಿಯ ಕಾರ್ಯದರ್ಶಿಯಾಗಿರ್ತಾರೆ. ಪಟ್ಟಣ ಅಥವಾ ನಗರ ಪ್ರದೇಶಗಳಲ್ಲಿನ ಶಾಲೆಗಳಲ್ಲಿ ಆದರೆ ಪಟ್ಟಣ ಕಾರ್ಪೊರೇಷನಿನ ಮುಖ್ಯಾಧಿಕಾರಿ ಅಥವಾ ಮುನ್ಸಿಪಾಲಿಟಿಯ ಪ್ರಧಾನ ಕಾರ್ಯದರ್ಶಿಗಳು ಈ ತ್ರಿಸದಸ್ಯ ಸಮಿತಿಯ ಕಾರ್ಯದರ್ಶಿಯಾಗಿರ್ತಾರೆ. ಈಗ ಮುಂದೆ ಹೋಗೋಣ ನಾವು. ಆರನೇ ಅಂಶ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಪಟ್ಟಣ ಕಾರ್ಪೊರೇಷನ್ನಿನ ವಾರ್ಡ್ ಸದಸ್ಯರ ಅಧ್ಯಕ್ಷತೆಯಲ್ಲಿ ಆಯ್ಕೆ ಸಮಿತಿಯ ಪ್ರಾಥಮಿಕ ಸಭೆ ನಡೆಸುವುದು. ಈ ಸಭೆಯಲ್ಲಿ ಅಡುಗೆ ಸಿಬ್ಬಂದಿಯನ್ನು ಆಯ್ಕೆ ಮಾಡುವ ಸಂದರ್ಭದಲ್ಲಿ ಅನುಸರಿಸಬೇಕಾದ ಮಾರ್ಗಸೂಚಿಯ ಕುರಿತು ಚರ್ಚಿಸುವುದು ಮತ್ತು ಅರ್ಜಿ ಆಹ್ವಾನಿಸುವ ಹಾಗೂ ನೇಮಕಾತಿಯ ದಿನಾಂಕಗಳ ಬಗ್ಗೆ ನಿರ್ಧಾರ ತೆಗೆದುಕೊಳ್ಳುವುದು ಮತ್ತು ಈ ಕುರಿತು ಸ್ಥಳೀಯವಾಗಿ ಪ್ರಚಾರ ಪಡಿಸುವುದು. ಈಗ ಏಳನೇ ಅಂಶ, ಅರ್ಜಿಗಳನ್ನು ಆಹ್ವಾನಿಸುವ ಸಂದರ್ಭದಲ್ಲಿ ಹಿಂದಿನ ಸಭಾ ನಡವಳಿಯನ್ನು ಅನುಸರಿಸುವುದು. ಅಡುಗೆ ಸಿಬ್ಬಂದಿಯನ್ನು ನೇಮಕ ಮಾಡಲು ಅಗತ್ಯ ವಿದ್ಯಾರ್ಹತೆ, ಕಾಲಾವಧಿ ಮತ್ತು ನೀಡುವ ಅವರಿಗೆ ಮಾಸಿಕ ಗೌರವ ಸಂಭಾವನೆ ಕುರಿತಾದ ವಿವರಗಳನ್ನು ಗ್ರಾಮ ಪಂಚಾಯಿತಿಯು ಹತ್ತು ದಿನಗಳಿಗೆ ಮೊದಲೇ ಸೂಚನಾ ಫಲಕದಲ್ಲಿ ಸೂಚಿಸುವುದು. ಮುಖ್ಯ ಅಡುಗೆಯವರು ಸೇರಿದಂತೆ ಉಳಿದ ಅಡುಗೆಯವರೆಲ್ಲರೂ ಮಹಿಳೆಯರಾಗಿರಬೇಕು. ಇದರ ಸಾರಾಂಶ ಏನು? ಈ ಅಂಶದ ಸಾರಾಂಶ ಅಂತ ಹೇಳಿದ್ರೆ, ಅಡುಗೆ ಸಿಬ್ಬಂದಿಯವರೆಲ್ಲರೂ ಸಹ ಕಡ್ಡಾಯವಾಗಿ ಮಹಿಳೆಯರಾಗಿರಬೇಕು, ಪುರುಷರನ್ನು ಆಯ್ಕೆ ಮಾಡಿಕೊಳ್ಳುವಂತಿಲ್ಲ. ಈಗ ಹತ್ತನೇ ಅಂಶ, ಮುಖ್ಯ ಅಡುಗೆಯವರ ವಿದ್ಯಾರ್ಹತೆ ಕನಿಷ್ಠ ಏಳನೇ ತರಗತಿ ತೇರ್ಗಡೆಯಾಗಿರಬೇಕು. ಇದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳು ಸಂಗ್ರಹಿಸಬೇಕಾಗತ್ತೆ ತ್ರಿಸದಸ್ಯ ಸಮಿತಿ. ಹೊಸದಾಗಿ ಕೆಲಸಕ್ಕೆ ತೆಗೆದುಕೊಳ್ಳುವ ಮುಖ್ಯ ಅಡುಗೆಯವರು, ಸಹಾಯಕ ಅಡುಗೆಯವರ ವಾಸಸ್ಥಳದ ಕುರಿತು ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹ ಅಧಿಕಾರಿಯು ಸದರಿ ಅಡುಗೆಯವರು ಅದೇ ಗ್ರಾಮಕ್ಕೆ ಸೇರಿದವರೆಂದು ಅವರ ಪಡಿತರ ಚೀಟಿ, ಆಧಾರ್ ಕಾರ್ಡ್ ಅಥವಾ ಮತದಾರರ ಗುರುತಿನ ಚೀಟಿಗಳ ದಾಖಲೆಗಳಿಂದ ದೃಢೀಕರಿಸುವ ದಾಖಲೆಯನ್ನು ಪಡೆದುಕೊಳ್ಳುವುದು.
ಹೊಸದಾಗಿ ಕೆಲಸಕ್ಕೆ ತೆಗೆದುಕೊಳ್ಳುವ ಮುಖ್ಯ ಅಡುಗೆಯವರಾಗ್ಬೋದು ಅಥವಾ ಸಹಾಯಕ ಅಡುಗೆಯವರಾಗ್ಬೋದು, ಅವರ ವಾಸಸ್ಥಳದ ಬಗ್ಗೆ ಒಂದು ದೃಢೀಕೃತವಾದಂತಹ ಒಂದು ದಾಖಲೆಯನ್ನು ಪಡೆಯಬೇಕಾಗತ್ತೆ ತ್ರಿಸದಸ್ಯ ಸಮಿತಿ. ಸಹಾಯಕ ಅಡುಗೆ ಸಿಬ್ಬಂದಿಯವರಿಗೆ ಕನಿಷ್ಠ ವಿದ್ಯಾರ್ಹತೆ ನಿಗದಿಪಡಿಸುವಂತಿಲ್ಲ, ಆದರೆ ಅಕ್ಷರಸ್ಥರಿಗೆ ಆದ್ಯತೆ ನೀಡುವುದು. ಮುಖ್ಯ ಅಡುಗೆಯವರಿಗೆ ಏಳನೇ ತರಗತಿ ತೇರ್ಗಡೆ ಆಗಿರಬೇಕು ಅಂತ ಒಂದು ನಿಯಮ. ಆದರೆ ಸಹಾಯಕ ಅಡುಗೆಯವರು ಅವರಿಗೆ ಇಂತಿಷ್ಟೇ ಅಂತೇಳಿ ವಿದ್ಯಾರ್ಹತೆ ಇಲ್ಲ, ಆದರೂ ಸಹ ಅಕ್ಷರಸ್ಥರಿಗೆ ಆದ್ಯತೆ ಕೊಡಬೇಕಾಗತ್ತೆ. ಅಂದರೆ ಯಾರ್ಯಾರು ಅರ್ಜಿ ಹಾಕಿರ್ತಾರೋ ಅದರಲ್ಲಿ ಅಕ್ಷರಸ್ಥರಿಗೆ ಆದ್ಯತೆಯನ್ನು ಕೊಡಬೇಕಾಗತ್ತೆ. ಮುಖ್ಯ ಅಡುಗೆಯವರು ಸಹಾಯಕ ಅಡುಗೆಯವರನ್ನು ಆರಿಸುವಾಗ ಮೂವತ್ತು ವರ್ಷ ವಯಸ್ಸಿನ ನಂತರದ ಮಹಿಳೆ ಹಾಗೂ ಅದೇ ಗ್ರಾಮಕ್ಕೆ ಸೇರಿದ ಮಹಿಳೆಯರಿಗೆ ಆದ್ಯತೆ ನೀಡುವುದು. ಇಲ್ಲಿ ಪ್ರಿಫರೆನ್ಸ್ ಯಾರಿಗೆ ಕೊಡಬೇಕು ಅಂತ, ಮುಖ್ಯ ಅಡುಗೆಯವರಾಗ್ಬೋದು, ಸಹಾಯಕ ಅಡುಗೆಯವರಾಗ್ಬೋದು, ಅವ್ರನ್ನ ಆಯ್ಕೆ ಮಾಡಬೇಕಾದಾಗ ಮೂವತ್ತು ವರ್ಷ ವಯಸ್ಸಿನ ನಂತರದ ಮಹಿಳೆಯರು, ಅಂದರೆ ಮೂವತ್ತು ವರ್ಷದ ಮೇಲೆ ವಯಸ್ಸಿರಬೇಕು ಅಂಥವರಿಗೆ ಆದ್ಯತೆಯನ್ನು ಕೊಡಬೇಕು. ಆಯ್ಕೆಯ ಸಂದರ್ಭದಲ್ಲಿ ವಿಧವೆಯರು ಹಾಗೂ ನೊಂದ ಮಹಿಳೆಯರಿಗೆ ಹೆಚ್ಚಿನ ಆದ್ಯತೆಯನ್ನು ನೀಡುವುದು. ಅಡುಗೆಯನ್ನು ಶುಚಿ ರುಚಿಯಿಂದ ಮಾಡುವ ಅನುಭವ ಹೊಂದಿರಬೇಕು. ಅಡುಗೆಯವರನ್ನು ಆಯ್ಕೆ ಮಾಡಿಕೊಳ್ಳುವಾಗ ಅವರ ದೈಹಿಕ ಆರೋಗ್ಯ ಮತ್ತು ಮಾನಸಿಕ ಆರೋಗ್ಯವನ್ನು ಗಮನಿಸಿ ಆರೋಗ್ಯವಂತವರನ್ನು ಆಯ್ಕೆ ಮಾಡಿಕೊಳ್ಳಬೇಕು. ಪ್ರಿಯ ವೀಕ್ಷಕರೇ, ಇದು ಬಹಳ ಮುಖ್ಯವಾದಂತಹ ಅಂಶ. ಯಾಕಂತೇಳಿದರೆ ಆಹಾರವನ್ನು ತಯಾರು ಮಾಡಬೇಕು ಅಂತೇಳಿದರೆ ಅವರ ಒಂದು ದೈಹಿಕ ಆರೋಗ್ಯ ಹಾಗೂ ಮಾನಸಿಕ ಆರೋಗ್ಯ ಬಹಳ ಮುಖ್ಯವಾಗುತ್ತೆ. ಜಿಲ್ಲಾವಾರು ಹೊಸ ಅಡುಗೆ ಸಿಬ್ಬಂದಿಯನ್ನು ಆಯ್ಕೆ ಮಾಡಿದ ನಂತರ ಅಡುಗೆಯವರ ವಿವರವನ್ನು ಆಧಾರ್ ಕಾರ್ಡ್ ಸಂಖ್ಯೆ, ಬ್ಯಾಂಕ್ ಖಾತೆ ಸಂಖ್ಯೆ ಮುಂತಾದ ವಿವರಗಳನ್ನು S A T S M D M ತಂತ್ರಾಂಶದಲ್ಲಿ ಅಪ್ಲೋಡ್ ಮಾಡುವುದು ಕಡ್ಡಾಯವಾಗಿದೆ. ಹಾಗೂ ಅವರ ಆಧಾರ್ ಸಂಖ್ಯೆಯು ಅವರ ವೈಯಕ್ತಿಕ ಬ್ಯಾಂಕ್ ಖಾತೆಗೆ ಸೂಕ್ತ ವಿಧಾನದಲ್ಲಿ ಲಿಂಕ್ ಆಗಿರಬೇಕು. ಪ್ರಿಯ ವೀಕ್ಷಕರೇ, ಈಗ ಹದಿನೇಳು ಅಂಶಗಳ ಬಗ್ಗೆ ನಾವು ಚರ್ಚೆ ಮಾಡಿದ್ವಿ. ಈಗ ನಾವು ಮುಂದುವರೆದು ಇನ್ನಷ್ಟು ಅಂಶಗಳಿದ್ದಾವೆ, ನೋಡೋಣ. ಆಯ್ಕೆಯಾದ ಸಿಬ್ಬಂದಿಯು ಆಯ್ಕೆ ಸಮಿತಿಯ ಅಧ್ಯಕ್ಷರಿಂದ ಆದೇಶವನ್ನು ಪಡೆಯುವ ಪೂರ್ವದಲ್ಲಿ. ಪ್ರಿಯ ವೀಕ್ಷಕರೇ, ಇಲ್ಲಿ ಒಂದಷ್ಟು ಕ್ಲಾರಿಫಿಕೇಶನ್ ಇದೆ. ಆಯ್ಕೆಯಾದ ಸಿಬ್ಬಂದಿಯು ಆಯ್ಕೆ ಸಮಿತಿಯ ಅಧ್ಯಕ್ಷರಿಂದ ಆದೇಶವನ್ನು ಪಡೆಯುವ ಅಂತಿದೆ. ಇಲ್ಲಿ ತ್ರಿಸದಸ್ಯ ಸಮಿತಿ ಏನಿದೆ ಅದರ ಅಧ್ಯಕ್ಷರಿದ್ದಾರೆ, ಅವರಿಂದ ಆದೇಶವನ್ನು ಪಡೆಯಬೇಕಾಗತ್ತೆ ಅವರು. ಅದರ ಪೂರ್ವದಲ್ಲಿ ಅನುಬಂಧ ಇ ನಲ್ಲಿ ಸೂಚಿಸಿರುವ, ಅದನ್ನು ನಾನು ವಿಡಿಯೋದಲ್ಲಿ ಮುಂದೆ ಹೇಳ್ತೀನಿ, ಅನುಬಂಧ ಇ ಸೂಚಿಸಿರುವ ಷರತ್ತುಗಳಿಗೆ ಅವರು ಬದ್ಧರಾಗಿರುತ್ತಾರೆಂಬ ಲಿಖಿತ ಹೇಳಿಕೆಯೊಂದಿಗೆ ರು ನೂರು ಮೌಲ್ಯದ ಬಾಂಡ್ ಪೇಪರ್ನಲ್ಲಿ ಲಿಖಿತ ಮುಚ್ಚಳಿಕೆಯ ಅಫಿಡವಿಟ್ ಸಲ್ಲಿಸಬೇಕು. ಅನುಬಂಧ ಇ ಲಗತ್ತಿಸಿದೆ. ಆ ಅನುಬಂಧ ಇ ನಾನು ವಿಡಿಯೋದ ಮುಂದಿನ ಭಾಗದಲ್ಲಿ ಹೇಳ್ತೇನೆ.
ಈಗ ಮುಖ್ಯ ಅಡುಗೆಯವರಾಗ್ಬೋದು ಅಥವಾ ಸಹಾಯಕ ಅಡುಗೆಯವರು, ಒಟ್ಟಾರೆ ಅಡುಗೆ ಸಿಬ್ಬಂದಿ ಅವರನ್ನು ನೇಮಕ ಮಾಡ್ತಕ್ಕಂಥದ್ದು ಯಾರು ಅಂತೇಳಿದರೆ ನಿಮ್ಗೆ ಅರ್ಥ ಆಗಿರಬೇಕು. ನಾನು ಈ ವಿಡಿಯೋದ ಆರಂಭದಲ್ಲಿ ಹೇಳಿದೆ, ತ್ರಿಸದಸ್ಯ ಸಮಿತಿ ಅಂತಿರುತ್ತಲ್ಲ, ಆ ತ್ರಿಸದಸ್ಯ ಸಮಿತಿಯ ಅಧ್ಯಕ್ಷರು ಈ ಅಡುಗೆಯ ಸಿಬ್ಬಂದಿಯವರನ್ನು ಆಯ್ಕೆ ಮಾಡಿ ಆದೇಶ ಕೊಡಬೇಕು. ಮುಂದೆ ಹೋಗೋಣ. ಉಲ್ಲೇಖ ಎರಡರ ಎರಡು ಸಾವಿರದ ಎಂಟರ ಮಾರ್ಗಸೂಚಿಯಲ್ಲಿ ಸೂಚಿಸಿರುವಂತೆ ಎಲ್ಲ ಅಗತ್ಯ ಕ್ರಮಗಳನ್ನು ಕೈಗೊಳ್ಳತಕ್ಕದ್ದು. ಎ ಒನ್ ಮಾದರಿ ಕೇಂದ್ರದಲ್ಲಿ ಅಡುಗೆ ಸಿಬ್ಬಂದಿಯಲ್ಲಿ ಒಬ್ಬರು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಪ್ರಿಯ ವೀಕ್ಷಕರೇ, ಇದು ಬಹಳ ಮುಖ್ಯವಾದಂತಹ ಅಂಶ. ಎ ಒನ್ ಮಾದರಿ ಕೇಂದ್ರದಲ್ಲಿ ಅಡುಗೆ ಸಿಬ್ಬಂದಿಯಲ್ಲಿ ಒಬ್ಬರು ಪರಿಶಿಷ್ಟ ಜಾತಿ ಪರಿ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಇಲ್ಲಿ ಎ ಒನ್ ಮಾದರಿ ಕೇಂದ್ರ ಅಂತ ಹೇಳಿದರೆ ಒಂದಿಷ್ಟು ವಿದ್ಯಾರ್ಥಿಗಳ ಸಂಖ್ಯೆಗೆ ಅನುಗುಣವಾಗಿ ಅಡುಗೆ ಕೇಂದ್ರಗಳನ್ನು ವರ್ಗೀಕರಿಸಲಾಗಿರ್ತದೆ. ಅದರಲ್ಲಿ ಎ ಒನ್ ಮಾದರಿ ಅಂತ ಹೇಳಿದರೆ ಇಂತಿಷ್ಟು ಆ ವಿದ್ಯಾರ್ಥಿಗಳ ಸ್ಟ್ರೆಂತ್ ಅಂತ ಇರುತ್ತೆ. ಅಂತಹ ಅಡುಗೆ ಕೇಂದ್ರದಲ್ಲಿ ಅಡುಗೆ ಸಿಬ್ಬಂದಿಯಲ್ಲಿ ಒಬ್ಬರು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಇಲ್ಲಿ ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡ ಎರಡೂ ಅಲ್ಲ, ಇದು ಅಥವಾ ಇದು. ಈ ಒಂದು ನಿರ್ಧಾರ ಆ ತ್ರಿಸದಸ್ಯ ಸಮಿತಿಗೆ ಸಂಬಂಧಪಟ್ಟಿರುತ್ತೆ. ಎ ಮಾದರಿ ಕೇಂದ್ರದಲ್ಲಿ, ಇಲ್ಲಿ ಎ ಒನ್ ಮಾದರಿ ಆಯಿತು. ಈಗ ಎ ಮಾದರಿ ಕೇಂದ್ರದಲ್ಲಿ ಅಡುಗೆ ಸಿಬ್ಬಂದಿಯಲ್ಲಿ ಒಬ್ಬರು ಹಿಂದುಳಿದ ವರ್ಗ, ಒಬ್ಬರು ಪರಿಶಿಷ್ಟ ಜಾತಿ, ಒಬ್ಬರು ಪರಿಶ್ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಇಲ್ಲಿ ಎ ಮಾದರಿ ಕೇಂದ್ರದಲ್ಲಿ ಒಬ್ಬರು ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿರಬೇಕು, ಇನ್ನೊಬ್ಬರು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ವರ್ಗ ಪಂಗಡಕ್ಕೆ ಸೇರಿದವರಾಗಿರಬೇಕು. ಬಿ ಮಾದರಿ ಕೇಂದ್ರದಲ್ಲಿ ಅಡುಗೆ ಸಿಬ್ಬಂದಿಯಲ್ಲಿ ಒಬ್ಬರು ಹಿಂದುಳಿದ ವರ್ಗ, ಒಬ್ಬರು ಪರಿಶಿಷ್ಟ ಜಾತಿ ಅಥವಾ ಪರಿಶಿಷ್ಟ ಪಂಗಡಕ್ಕೆ ಸೇರಿದವರಾಗಿರಬೇಕು. ಸಿ ಮಾದರಿ ಕೇಂದ್ರದಲ್ಲಿ ಅಡುಗೆ ಸಿಬ್ಬಂದಿಯಲ್ಲಿ ಬಿ ಮಾದರಿಯಂತೆ ನಾಲ್ಕನೆಯವರು ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದವರಾಗಿರಬೇಕು. ಅಂದರೆ ಇಲ್ಲಿ ನಾಲ್ಕು ಜನ ಅಡುಗೆ ಸಿಬ್ಬಂದಿ ಇರಬೇಕನ್ಸುತ್ತೆ, ನಾಲ್ಕನೆಯವರು ಅಂತ ಹೇಳಿದರೆ ಇಲ್ಲಿ ನಾಲ್ಕನೆಯವರು ಅಲ್ಪಸಂಖ್ಯಾತ ವರ್ಗಕ್ಕೆ ಸೇರಿದವರಾಗಿರಬೇಕು. ಮೇಲ್ಕಂಡ ಜಾತಿ ವರ್ಗಗಳಲ್ಲಿ ಸ್ಥಳೀಯವಾಗಿ ಯಾವುದೇ ಅರ್ಹ ಸಿಬ್ಬಂದಿಗಳು ಲಭ್ಯವಾಗದಿದ್ದಲ್ಲಿ, ಇಲ್ಲಿ ಈ ಅಂಶಗಳೇನಿದ್ದಾವೆ ಈ ಅಂಶಗಳ ಪ್ರಕಾರ ಜಾತಿವಾರು ಅಭ್ಯರ್ಥಿಗಳು ಸಿಗದಿದ್ದ ಪಕ್ಷದಲ್ಲಿ ಅದಕ್ಕೊಂದಿಲ್ಲಿ ಸೊಲ್ಯೂಷನ್ ಇದೆ ನೋಡೋಣ. ಮೇಲ್ಕಂಡ ಜಾತಿ ವರ್ಗಗಳಲ್ಲಿ ಸ್ಥಳೀಯವಾಗಿ ಯಾವುದೇ ಅರ್ಹ ಸಿಬ್ಬಂದಿಗಳು ಲಭ್ಯವಾಗದಿದ್ದಲ್ಲಿ ಕನಿಷ್ಠ ಎರಡು ಬಾರಿ ಸಾರ್ವಜನಿಕ ಪ್ರಕಟಣೆ ನೀಡಿ ಪ್ರಚಾರಗೊಳಿಸಿದ ನಂತರವೂ, ಅಂದರೆ ಎರಡು ಸಾರಿ ಸಾರ್ವಜನಿಕ ಪ್ರಕಟಣೆ ಮಾಡಬೇಕು, ಅದಾದ ನಂತರವೂ ಸಿಗದಿದ್ದರೆ ಸಾಮಾನ್ಯ ವರ್ಗದ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಯಾವುದೇ ಅಡುಗೆ ಅನುಭವ ಹೊಂದಿರುವ ಮಹಿಳಾ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬಹುದು. ಇಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಅಲ್ಪಸಂಖ್ಯಾತ ವರ್ಗ ಅಥವಾ ಹಿಂದುಳಿದ ವರ್ಗ ಇವೇನಿದಾವೆ ಇವುಗಳಲ್ಲಿ ಯಾರೂ ಲಭ್ಯ ಆಗದಿದ್ದರೆ ಸ್ಥಳೀಯವಾಗಿ, ಆಗ ಸಾಮಾನ್ಯ ವರ್ಗದ ಹಾಗೂ ಆರ್ಥಿಕವಾಗಿ ಹಿಂದುಳಿದ ಯಾವುದೇ ಅಡುಗೆ ಅನುಭವ ಹೊಂದಿರುವ ಮಹಿಳಾ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬಹುದು.
ಹೊಸದಾಗಿ ಆಯ್ಕೆಯಾದ ಅಡುಗೆ ಸಿಬ್ಬಂದಿಯವರಿಗೆ ಸೂಕ್ತ ತರಬೇತಿ ನೀಡುವುದು ಹಾಗೂ ಅಡುಗೆ ಕಾರ್ಯದಲ್ಲಿ ಎಸ್ ಒ ಪಿ ಸ್ವಚ್ಛತೆ, ಆಹಾರ ಗುಣಮಟ್ಟ ಮತ್ತು ಸುರಕ್ಷತೆ, ಆಹಾರ ಪದಾರ್ಥಗಳ ಸಂರಕ್ಷಣಾ ವಿಧಾನ ಮತ್ತು ಅದರ ಪೌಷ್ಟಿಕತೆ ನಿರ್ವಹಣೆಯ ಬಗ್ಗೆ ಜವಾಬ್ದಾರಿಯನ್ನು ಅನುಪಾಲನೆ ಮಾಡುವ ಬಗ್ಗೆ ಅರಿವು ಮೂಡಿಸುವುದು. ಪ್ರಿಯ ವೀಕ್ಷಕರೇ, ನಮ್ಮ ಚಾನಲ್ನಲ್ಲಿ ನಮ್ಮ ಚಂದಾದಾರರು ಕಾಮೆಂಟ್ ಮಾಡಿದರು, ಯಾವ್ಯಾವ ಜಾತಿಯವರನ್ನು ಅಡುಗೆ ಕಾರ್ಯಕ್ಕೆ ಆಯ್ಕೆ ಮಾಡ್ಕೋಬೇಕಂತ ಹೇಳ್ಬಿಟ್ಟು. ಆ ಒಂದು ಕಾಮೆಂಟ್ಗೆ ಉತ್ತರ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ ನಾನಿಲ್ಲಿ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಮತ್ತು ಹಿಂದುಳಿದ ವರ್ಗ, ಈ ರೀತಿ ನಾನು ಒಂದು ನಾಲ್ಕು ಅಥವಾ ಐದು ಅಂಶಗಳಲ್ಲಿ ಅದನ್ನು ವಿವರಿಸಿದ್ದೇನೆ. ಆ ಪ್ರಿಯ ವೀಕ್ಷಕರೇ, ನಾವೀಗ ಈ ನಮೂನೆಗಳ ಬಗ್ಗೆ ನೋಡೋಣ. ಇಲ್ಲಿ ನಮೂನೆ ಎರಡು ಅಂತಿದೆ, ಅರ್ಜಿಯೊಂದಿಗೆ ಸ್ವೀಕರಿಸಿದ ದಾಖಲೆಗಳ ಚೆಕ್ ಲಿಸ್ಟು. ಅಂದರೆ ಏನು, ಆಯ್ಕೆಗೆ ಅರ್ಜಿಯನ್ನು ಸ್ವೀಕರಿಸ್ತಾರೋ ಅಥವಾ ಕಾಲ್ ಮಾಡ್ತಾರೋ ಆಗ ಅರ್ಜಿಯೊಂದಿಗೆ ಏನೇನು ಕೊಡಬೇಕು ಅಂತ. ವಿದ್ಯಾರ್ಹತೆಯನ್ನು ದೃಢಪಡಿಸುವ ಅಂಕಪಟ್ಟಿ, ಟಿ ಸಿ ಅಥವಾ ಲಗತ್ತಿಸಲಾಗಿದೆ, ಲಗತ್ತಿಸಲಾಗಿಲ್ಲ, ಈ ರೀತಿ. ಜಾತಿ ಪ್ರಮಾಣ ಪತ್ರ, ವಿಧವಾ ಪ್ರಮಾಣ ಪತ್ರ, ಪಡಿತರ ಕಾರ್ಡ್ನ ಪ್ರತಿ, ಆಧಾರ್ ಕಾರ್ಡ್ನ ಪ್ರತಿ, ಮತದಾರರ ಕಾರ್ಡ್ನ ಪ್ರತಿ, ಬ್ಯಾಂಕ್ ಪಾಸ್ ಪುಸ್ತಕದ ಮೊದಲ ಪುಟದ ಪ್ರತಿ, ಇತರ ಅಗತ್ಯ ದಾಖಲೆಗಳು. ಇಲ್ಲಿ ಕೆಳಗಡೆ ಇದೆ ನೋಡ್ರಿ, ಶಾಲಾ ಮುಖ್ಯ ಶಿಕ್ಷಕರ ಸಹಿ ಅಂತ ಇದೆ. ಆಯ್ಕೆ ಸಮಿತಿಯ ಸದಸ್ಯರಿವರು, ತ್ರಿ ಸದಸ್ಯ ಆಯ್ಕೆ ಸಮಿತಿ ಏನಿದೆ ಅದರಲ್ಲಿ ಸದಸ್ಯರಾಗಿರ್ತಾರೆ. ಆನಂತರ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ, ಇದು ಗ್ರಾಮ ಮಟ್ಟದಲ್ಲಿ, ನಗರ ಮತ್ತು ಗ್ರಾ ಪುರಸಭಾ ಮುಖ್ಯಾಧಿಕಾರಿಗಳ ಸಹಿ ಅಂತಿರುತ್ತೆ. ಇವರು ಆಯ್ಕೆ ಸಮಿತಿಯ ಕಾರ್ಯದರ್ಶಿ ಕಾರ್ಯದರ್ಶಿಯಾಗಿರ್ತಾರೆ. ಯಾರು? ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳು, ಪಿ ಡಿ ಒ ಅಂತಿರಲ್ಲ ಅವರು. ಈಗ ನಾವು ಮುಂದುವರೆದು ನಮೂನೆ ನೋಡೋಣ. ನಮೂನೆ ಮೂರು ಅಂತ ಇದೆ ಇಲ್ಲಿ. ನಮೂನೆ ಮೂರಲ್ಲಿ ಏನೇನಿದೆ? ಎಲ್ಲ ಅರ್ಜಿಗಳ ಪರಿಶೀಲನೆಯ ನಂತರ ಅಂತಿಮವಾಗಿ ಆಯ್ಕೆಯಾದ ಅಭ್ಯರ್ಥಿಗಳ ವಿವರ ಇದು. ಆಯ್ಕೆಯಾದ ಮೇಲೆ ಅಭ್ಯರ್ಥಿಗಳ ವಿವರ ಇಲ್ಲಿ ಬರೀಬೇಕಾಗುತ್ತೆ. ಹೆಸರು, ವಿದ್ಯಾರ್ಹತೆ, ಜಾತಿ, ಹುದ್ದೆ, ಮುಖ್ಯ ಅಡುಗೆಯವರು, ಸಹಾಯಕ ಅಡುಗೆಯವರು, ಕೆಲಸ ನಿರ್ವಹಿಸಬೇಕಾದ ಶಾಲೆಯ ಹೆಸರು, ಸದರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ. ಈ ಮೇಲಿನ ಅಭ್ಯರ್ಥಿಯ ಆಯ್ಕೆಯನ್ನು ಆಯ್ಕೆ ಸಮಿತಿಯು ದೃಢೀಪಡಿಸಿ ದೃಢೀಪಡಿಸಿ ಅಂತಿಮ ಅನುಮೋದನೆಗಾಗಿ ತಾಲೂಕು ಪಂಚಾಯಿತಿಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಅಥವಾ ತತ್ಸಮಾನ ಅಧಿಕಾರಿಗಳಿಗೆ ಸಲ್ಲಿಸಿದೆ. ಸ್ಥಳ, ದಿನಾಂಕ, ಆಯ್ಕೆ ಸಮಿತಿಯ ಸಹಿ ಮತ್ತು ಮೊಹರು ಇರುತ್ತೆ ಇಲ್ಲಿ. ಇದು ತ್ರಿಸದಸ್ಯ ಸಮಿತಿ ಏನಿರುತ್ತೆ ಅದು ಸಹಿ ಮತ್ತು ಮೊಹರು ಇರುತ್ತೆ. ಈಗ ನಾವು ನಮೂನೆ ನಾಲ್ಕರ ನಾಲ್ಕರ ಬಗ್ಗೆ ನೋಡೋಣ. ನಮೂನೆ ನಾಲ್ಕು, ಆಯ್ಕೆ ಸಮಿತಿಯವರ ಆಯ್ಕೆ ಪಟ್ಟಿ ಅನುಮೋದನೆ. ಹೆಸರು, ವಿದ್ಯಾರ್ಹತೆ, ಜಾತಿ, ಹುದ್ದೆ, ಅಭ್ಯರ್ಥಿ ವಿಳಾಸ, ಕೆಲಸ ನಿರ್ವಹಿಸುವ ಶಾಲೆ ಹೆಸರು, ಸದರಿ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿಗಳ ಸಂಖ್ಯೆ. ಇಲ್ಲಿ ಸಹಾಯಕ ನಿರ್ದೇಶಕರು ಮಧ್ಯಾಹ್ನ ಉಪಹಾರ ಯೋಜನೆ. ನೋಡಿ, ಇಲ್ಲಿ ಅಂತಿಮವಾಗಿ ಅಲ್ಲಿಗೆ ಹೋಗುತ್ತೆ ಇದು ಆಯ್ಕೆ ಆಯ್ಕೆಯ ಪಟ್ಟಿ. ಸಹಾಯಕ ನಿರ್ದೇಶಕರು ಮಧ್ಯಾಹ್ನ ಉಪಹಾರ ಯೋಜನೆ ತಾಲೂಕು ಪಂಚಾಯತಿ ಕಾರ್ಯಾಲಯ ಅಲ್ಲಿಗೆ ಹೋಗುತ್ತೆ. ಅವರು ಅದನ್ನು ಅನುಮೋದನೆ ಮಾಡಿ ಕೊಡ್ತಾರೆ. ಅನಂತರ ಕಾರ್ಯನಿರ್ವಾಹಕ ಅಧಿಕಾರಿ ತಾಲೂಕು ಪಂಚಾಯತಿ ಅವರು ಸಹ ಇಲ್ಲಿ ಸಹಿಯನ್ನು ಮಾಡ್ತಾರೆ. ಈಗ ನಾವು ಮುಂದೆ ನೋಡೋಣ.
ಈಗ ಅನುಬಂಧ ಇ, ಇದು ನೇಮಕಾತಿ ಆದೇಶ. ಇದು ಯಾರು ಕೊಡ್ತಾರೆ ನೋಡೋಣ. ಅನುಬಂಧ ಇ ನೇಮಕಾತಿ ಆದೇಶ. ವಿಷಯ: ಕಾರ್ಯನಿರ್ವಾಹಕ ಅಧಿಕಾರಿಗಳಿಂದ ಅನುಮೋದನೆಯಾದ ಅಡುಗೆ ಸಿಬ್ಬಂದಿಯವರಿಗೆ ನೇಮಕಾತಿ ಆದೇಶ ನೀಡುತ್ತಿರುವ ಬಗ್ಗೆ. ಉಲ್ಲೇಖ: ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಪತ್ರ ಸಂಖ್ಯೆ, ದಿನಾಂಕ. ಮೇಲ್ಕಂಡ ವಿಷಯ ಹಾಗೂ ಉಲ್ಲೇಖಗಳಿಗೆ ಸಂಬಂಧಿಸಿದಂತೆ ದಿನಾಂಕ ಡ್ಯಾಶ್ ರಂದು ನಡೆದ ಸಂದರ್ಶನದಲ್ಲಿ ಡ್ಯಾಶ್ ಎಂಬ ಹೆಸರಿನ ನಿಮ್ಮನ್ನು ಡ್ಯಾಶ್ ಶಾಲೆಯಲ್ಲಿ ಮುಖ್ಯ ಅಡುಗೆಯವರು ಅಥವಾ ಸಹಾಯಕ ಅಡುಗೆಯವರ ಹುದ್ದೆಯಲ್ಲಿ ಡ್ಯಾಶ್ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಕರ್ತವ್ಯ ನಿರ್ವಹಿಸಲು ದಿನಾಂಕ ಡ್ಯಾಶ್ರಿಂದ ಅನ್ವಯವಾಗುವಂತೆ ಈ ಕೆಳಗೆ ನಮೂದಿಸಿರುವ ಷರತ್ತುಗಳಿಗೆ ಒಳಪಟ್ಟು ನೇಮಕ ಮಾಡಲಾಗಿದೆ. ನೀವು ಸಂಬಂಧಿಸಿದ ಶಾಲೆಯ ಮುಖ್ಯ ಶಿಕ್ಷಕರ ಕಚೇರಿಯಲ್ಲಿ ದಿನಾಂಕ ಡ್ಯಾಶ್ ರೊಳಗೆ ಹಾಜರಾಗಿ ಕರ್ತವ್ಯಕ್ಕೆ ವರದಿ ಮಾಡಿಕೊಳ್ಳುವುದು. ಮುಖ್ಯ ಸಹಾಯಕ ಅಡುಗೆ ಸಿಬ್ಬಂದಿಯವರ ನೇಮಕದ ಷರತ್ತುಗಳು ಇಲ್ಲಿದ್ದಾವೆ. ಈ ಷರತ್ತುಗಳೆಲ್ಲ ಅವರು ಓದ್ಕೊಂಡು ಅವ್ರಿಗೆಲ್ಲ ಓದಿ ಸ್ವಲ್ಪ ತಿಳಿಸಿ ಹೇಳಬೇಕಾಗತ್ತೆ. ಯಾರು ಈ ನೇಮಕಾತಿ ಆದೇಶ ಕೊಡೋದು ನೋಡೋಣ. ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಅಂದರೆ ಇವರು ಈ ತ್ರಿಸದಸ್ಯ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿರ್ತಾರೆ ಇವರು. ಗ್ರಾಮ ಮಟ್ಟದಲ್ಲಿ ಆದರೆ ಪಿ ಡಿ ಒ ಇವರು. ಪುರಸಭೆ ಅಥವಾ ಪಟ್ಟಣ ಅಥವಾ ನಗರಸಭೆ ಈ ಹಂತದಲ್ಲಾದರೆ ಪುರಸಭಾ ಮುಖ್ಯಾಧಿಕಾರಿ, ನೇಮಕಾತಿ ಸಮಿತಿ ಕಾರ್ಯದರ್ಶಿ, ಗ್ರಾಮ ಪಂಚಾಯಿತಿ, ಪುರಸಭೆ, ಇಲ್ಲಿ ಸ್ಥಳ ಮತ್ತು ದಿನಾಂಕ ಈ ರೀತಿ ಈ ರೀತಿ ಇದು ನೇಮಕಾತಿ ಆದೇಶ. ಈ ನೇಮಕಾತಿ ಆದೇಶಗಳನ್ನು ಈ ತ್ರಿಸದಸ್ಯ ಸಮಿತಿ ಏನು ಕೊಡುತ್ತೆ ಅಭ್ಯರ್ಥಿಗಳಿಗೆ, ಅವರ ಒಂದು ಇಲ್ಲಿ ಕಾರ್ಯದರ್ಶಿಯಾಗಿರ್ತಕ್ಕಂಥ ಮುಖ್ಯ ಶಿಕ್ಷಕರು ಅವರಿಗೆ ನೀಡಿ ಅವರಿಂದ ರಿಸೀವ್ಡ್ ಕಾಪಿ ತಗೊಂಡು ಫೈಲ್ ಮಾಡಿಕೊಂಡು ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕರಿಗೆ ತಲುಪಿಸಬೇಕಾಗತ್ತೆ. ಇಲ್ಲಿಗೆ ಅಡಿಗೆಯವರ ನೇಮಕಾತಿ ವಿಚಾರಗಳು ಮುಗಿಯುತ್ತೆ. ಪ್ರಿಯ ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸ್ಕೊಡಿ. ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ನಮ್ಮ ಚಾನಲ್ಗೆ ಬೆಂಬಲ ನೀಡಿ ಅಂತ ಹೇಳ್ತಾ ಧನ್ಯವಾದಗಳು.